Hi hello friends, welcome back to my channel Charucookingvlogs. Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹೋಪ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel Charu cooking and vlogs. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ capsicum gojjuna ಯಾವ ರೀತಿ ಮಾಡೋದಂತೇಳಿ ಶೇರ್ ಮಾಡ್ಕೊತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ಹಾಗೆಯೇ ಒಂದು ಹತ್ತು ನಿಮಿಷದಲ್ಲೆಲ್ಲ ಇದನ್ನು ಮಾಡ್ಕೊಬೋದು. ಜಾಸ್ತಿ ಯಾವುದೇ ಥರ ನಾನು ಐಟಮ್ಸ್ನ ಯೂಸ್ ಮಾಡ್ತಿಲ್ಲ. ಸೊ ಸಿಂಪಲಾಗಿ ಟೇಸ್ಟಿಯಾಗಿ ಮಾಡೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಅದನ್ನು ಹೇಗೆ ಮಾಡೋದಂತೇಳಿ. ಸೊ ಡೈಲಿ ಅಡುಗೆ ಮಾಡಿ ಮಾಡಿ ಎಲ್ರಿಗೂ ಬೋರ್ ಆಗ್ತಾ ಇರುತ್ತೆ. ಹಾಗೆಯೇ ಟೇಸ್ಟಿಯಾಗಿ ಯಾವ ಥರ ಮಾಡ್ಕೊಳ್ಳೋದು, ಹಾಗೆಯೇ ಸಿಂಪಲಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಎರಡು capsicum gojju ಸಾರಿ ಎರಡು ಕ್ಯಾಪ್ಸಿಕಮ್ ಇದ್ದರೆ ಸಾಕು, ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಯಾವ ರೀತಿ ಗೊಜ್ಜನ್ನ ಮಾಡೋದಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಎಲ್ರಿಗೂ ತುಂಬಾ ಈಸಿಯಾಗಿ ಮಾಡ್ಬೋದು ಅಂತಲೇ ಹೇಳ್ಬೋದು. ಎಲ್ರಿಗೂ ಅಡುಗೆ ಮಾಡಿ ಮಾಡಿ ಬೋರ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಇವಾಗಂತೂ ಎಲ್ರಿಗೂ ಅದೇ ಟೆನ್ಷನ್, ಸಂಜೆ ಆದರೆ ಬೆಳಗ್ಗೆ ಆದರೆ ಏನು ಅಡುಗೆ ಮಾಡೋದಪ್ಪ ಅಂತೇಳಿ ಯೋಚನೆ ಮಾಡ್ತಿರ್ತೀವಿ. ಹಾಗೆಯೇ ಮನೇಲೇನಾದರೂ ಮಕ್ಕಳಿದ್ರೆ ಅಯ್ಯೋ ಅಮ್ಮ ಯಾರು ತಿಂತಾರೆ, ನನಗೆ ಸಾಂಬಾರು ಬೇಡಮ್ಮ, ನನಗೆ ಗೊಜ್ಜು ಬೇಕಮ್ಮ, ಅಥವಾ ನನಗೆ ಟೊಮೊಟೊ ಗೊಜ್ಜು ಮಾಡಮ್ಮ, ಈ ಥರ ಎಲ್ಲ ಕೇಳ್ತಾನೆ ಇರ್ತಾರೆ. ಮಕ್ಕಳು ಅಂತೂ ತುಂಬಾ ಇಷ್ಟಪಡ್ತಾರೆ. ಮಕ್ಕಳು ತರಕಾರಿನ ತಿನ್ನೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾವು ಈ ಥರ ಗೊಜ್ಜಾಗಿರ್ಬೋದು ಅಥವಾ ತರಕಾರಿ ಪಲ್ಯ ಆಗಿರ್ಬೋದು, ತರಕಾರಿ ಚಪಾತಿ ಜೊತೆ ಆಗಿರ್ಬೋದು, ಪರೋಟ ಜೊತೆ ಆಗಿರ್ಬೋದು, ಈ ಥರ ಯಾವುದ್ರ ಜೊತೆನಾದರೂ ಗೊತ್ತಾಗದೇ ಇಲ್ದಿರೋ ಥರ ಮಾಡಿಕೊಟ್ರೆ ಅವ್ರಿಗೂ ಕೂಡ ನ್ಯೂಟ್ರಿಷನ್ ಆಗಿರ್ಬೋದು, ಹಾಗೆಯೇ ವಿಟಮಿನ್ ಆಗಿರ್ಬೋದು, ಈ ಥರ ಕ್ಯಾಲ್ಸಿಯಮ್ ಈ ಥರದ್ದೆಲ್ಲ ಅವ್ರಿಗೆ ಐರನ್ ಕಂಟೆಂಟ್ ಆ ಥರ ಇರೋಂಥ ತರಕಾರಿ ಹಾಗೆಯೇ ಫುಡ್ಗಳನ್ನ ತಿನ್ನಿಸ್ತಾ ಹೋಗಿ. ಇವಾಗಂತೂ ಎಲ್ರಿಗೂ ಏನಪ್ಪ ಅಂತಂದರೆ ಎಷ್ಟೇ ಜನ ಆಗಿರ್ಬೋದು, ನೀವು ನೋಡ್ಬೋದು ಎಷ್ಟೊಂದು ಜನಗಳಿಗೆ ಮೈಕೈ ನೋವು ಆಗಿರ್ಬೋದು, ಹಾಗೆಯೇ ಸೊಂಟ ನೋವು, ಕೈಕಾಲು ನೋವು, ಈ ಥರ ಸಮಸ್ಯೆ ತುಂಬಾ ಇದೆ ಫ್ರೆಂಡ್ಸ್. ಎಲ್ರೂ ಆದಷ್ಟು ಎಲ್ರೂ ತರಕಾರಿ ಸೊಪ್ಪನ್ನ ತಿನ್ನೋದಕ್ಕೆ ಟ್ರೈ ಮಾಡಿ. ಎಲ್ರಿಗೂ ನಿಜವಾಗ್ಲೂ ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ನಾವಿವಾಗಂತೂ ಫುಡ್ಗೆ ಅಡಿಕ್ಟ್ ಆಗೋಗ್ಬಿಟ್ಟಿದ್ದೀವಿ. ಯಾಕಂದರೆ ನಾವೆಲ್ಲ ಇಂಗ್ಲೀಷ್ ಫುಡ್ಗಳನ್ನೇ ತಗೊತಿರೋದು. ಫಸ್ಟೆಲ್ಲ ಈ ಥರ ಇರಲಿಲ್ಲ. ರಾಗಿ ಮುದ್ದೆ ಆಗಿರ್ಬೋದು, ಸೊಪ್ಪು ತರಕಾರಿ ಈ ಥರದ ಜಾಸ್ತಿ ತಿಂತಾಯಿದ್ರು ಹಳ್ಳಿ ಕಡೆ ಎಲ್ಲ. ಇವಾಗಂತೂ ನಾವು ಜಾಸ್ತಿ ತರಕಾರಿ ಆಗಿರ್ಬೋದು, ಹಾಗೆಯೇ ಮುದ್ದೆ ಆಗಿರ್ಬೋದು, ಈ ಥರದ್ದೇನು ತಗೊಳ್ಳೋದಿಲ್ಲ. ಜಾಸ್ತಿ ಅನ್ನ ತಿಂತೀವಿ, ಹಾಗೆಯೇ ರೈಸ್ ಐಟಮ್ಸ್ ಆಗಿರ್ಬೋದು, ಈ ಥರದನ್ನು ತಿಂತೀವಲ್ವ. ಸೊ ಹಾಗಾಗಿ ನಮಗೆ ಸಿಗೋ ಅಂತಹ ನ್ಯೂಟ್ರಿಷನ್ಗಳು ಆಗಿರ್ಬೋದು, ಹಾಗೆಯೇ ಕ್ಯಾಲ್ಸಿಯಮ್, ಐರನ್ ಈ ಥರ ಏನೂ ಸಿಗೋದಿಲ್ಲ. ನಮ್ಮ ದೇಹಕ್ಕೆ ಏನು ಬೇಕು ಪ್ರೋಟೀನು ಅದು ಸಿಗ್ತಾ ಇಲ್ಲ. ಸೊ ಹಂಗಾಗಿ ನಮಗೆ ಎಷ್ಟೊಂದು ಕಾಯಿಲೆಗಳು ಬರ್ತಾ ಇದೆ. ಹಾಗಾಗಿ ಎಲ್ರೂ ಹುಷಾರಾಗಿರೋದು ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಮತ್ತು ಇನ್ನೇನಪ್ಪ ಅಂತಂದರೆ ಮಕ್ಕಳಿಗೆ ಆದಷ್ಟು ಹೊರ್ಗಡೆ ತಿಂಡಿನ ಕೊಡ್ಸೋಕೆ ಹೋಗಬೇಡಿ. ಮನೇಲೇ ಎಷ್ಟಾಗುತ್ತಷ್ಟು, ನಿಮ್ಮ ಕೈಲೇ ಎಷ್ಟಾಗುತ್ತಷ್ಟು ಮಾಡಿಕೊಡಿ. ಹಾಗೆಯೇ ಹೊರಗಡೆ ಕೆಮಿಕಲೆಲ್ಲ ಹಾಕಿ ಮಾಡಿಕೊಡೋದ್ರಿಂದ ಮಕ್ಕಳ ಆರೋಗ್ಯ ಕೂಡ ತುಂಬಾ ಹದಗೆಡ್ತಾ ಹೋಗುತ್ತೆ. ಅದ್ರ ಜೊತೆಗೆ ಏನಪ್ಪ ಅಂತಂದರೆ ಮಕ್ಕಳು ಕೂಡ ಅದಕ್ಕೆ ಅಡಿಕ್ಟ್ ಆಗೋಗ್ಬಿಡ್ತಾರೆ. ಮನೇಲಿ ಯಾವುದೇ ಥರ ತಿಂಡಿ ಆಗಿರ್ಬೋದು, ಮನೆ ಫುಡ್ ಆಗಿರ್ಬೋದು ಅಷ್ಟು ಇಷ್ಟಪಡೋದಿಲ್ಲ. ಅದಕ್ಕಿಂತ ನಾವು ಮನೆಯಲ್ಲಿ ಅಮ್ಮಂದಿರು ಫ್ರೀಯಾಗಿರ್ತೀವಲ್ವ, ಆವಾಗ ನಮ್ಮ ಮಕ್ಕಳಿಗೆ ಏನು ಇಷ್ಟ ಆಗ್ಬೋದು ಆ ಥರ ನೋಡಿಬಿಟ್ಟು ನಾವು ಮಾಡಿಕೊಡೋದ್ರಿಂದ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಅವ್ರಿಗೆ ಗೊತ್ತಾಗದೇ ಇಲ್ಲದಿರೋ ಥರ ನಾವು ಐರನ್ ಕಂಟೆಂಟ್ ತರಕಾರಿ ಆಗಿರ್ಬೋದು ಆ ಥರ ಅಥವಾ ಫುಡ್ ಆಗಿರ್ಬೋದು ಈ ಥರ ಕೊಡೋದ್ರಿಂದ ಮಕ್ಕಳಿಗೆ ನಾವು ಯಾವ ರೀತಿ ಪ್ರೋಟೀನ್ ಆಹಾರಗಳನ್ನ ಕೊಡ್ಬೋದು ಅಂತೇಳಿ ಗೊತ್ತಾಗುತ್ತೆ. ಸೊ ಎಲ್ರಿಗೂ ಇದೊಂದು ಮಾಹಿತಿನ ಹೇಳಬೇಕು ಅಂತ ಅನ್ನಿಸ್ತು. ಸೊ ನಾನು ಹಾಗಾಗಿ ಹೇಳಿದೆ. ನಾನಿವತ್ತು ಕ್ಯಾಪ್ಸಿಕಮ್ ಗೊಜ್ಜನ್ನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಚಾರು ಕೂಡ ಅಮ್ಮ ಇದು capsicum gojju ಮಾಡಿಕೊಡಮ್ಮ ನನಗೆ ಅಂತ ಕೇಳ್ತಿದ್ಲು. ಸೊ ಹಂಗಾಗಿ ನಾನು ಕೂಡ ಅವಳಿಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಮಾಡಿಕೊಡೋಣ ಅಂತೇಳಿ ಮಾಡಿಕೊಡ್ತಿದ್ದೆ. ಸೊ ನಾನಿಲ್ಲಿ capsicum gojju ಮಾಡೋದಕ್ಕೆ ಅಂತೇಳಿ ಒಂದೆರಡು ಕ್ಯಾಪ್ಸಿಕಮ್ನ ಹೆಚ್ಕೊಂಡಿದ್ದೀನಿ ಹೆಚ್ಕೊತಿದ್ದೀನಿ. ಚಿಕ್ಕ ಚಿಕ್ಕಕ್ಕೆ ಹೆಚ್ಕೊಳ್ಳಿ, ಆದಷ್ಟು ಸಣ್ಣಕ್ಕೆ ಹೆಚ್ಕೊಳ್ಳೋದ್ರಿಂದ ಬೇಗ ಫ್ರೈ ಆಗ್ತಾ ಹೋಗುತ್ತೆ. ಹಾಗಾಗಿ ನಾನು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ಟೊಮೊಟೊನ ಹೆಚ್ಕೊತಿದ್ದೀನಿ. ಟೊಮೊಟೊ ಮತ್ತು ಈರುಳ್ಳಿ ಇದ್ದರೆ ಸಾಕು, ನಮಗೆ ಯಾವುದೇ ಥರ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಸೊ ಒಂದು ಎರಡು ಇಲ್ಕೋ ಬೆಳ್ಳುಳ್ಳಿ, ಹಾಗೆಯೇ ಒಂದು ಶುಂಠಿ ತೊಗೊಂಡಿದ್ದೀನಿ, ಒಂದು ಎರಡು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ ನಾನು. ಮತ್ತು ಇದಕ್ಕೆ ಯಾವುದೇ ಥರ ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಿಲ್ಲ. ತುಂಬಾ ಸಿಂಪಲಾಗಿ ಟೇಸ್ಟಿಯಾಗಿ ಯಾವ ರೀತಿ ಮಾಡೋದು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತಿದ್ದೀನಿ. ಸೊ ನಿಮಗೆ ಆದಷ್ಟು ನನ್ನ ವೀಡಿಯೋಸ್ಗಳನ್ನ ನೋಡಿ ಎಲ್ರೂ ಸಪೋರ್ಟ್ ಮಾಡಿ. ಹಾಗೆಯೇ ಫ್ರೀ ಇದ್ದಾಗ ಯಾವುದಾದ್ರೂ ಅಡುಗೆದೇನಾದರೂ ವೀಡಿಯೋಸ್ಗಳು ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಯಾವುದೇ ವಿಡಿಯೋ ಆಗಿರ್ಬೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಹಾಗೆಯೇ ನಮ್ಮ ಸಿಸ್ಟರ್ ಒಬ್ಬರು ಕೇಳಿದರು ಕಿಚನ್ದು ಟಿಪ್ಸ್ನ ಹೇಳಿ ಅಂತೇಳಿ. ಸೊ ಆದಷ್ಟು ನಾನು ಅದನ್ನು ನೆಕ್ಸ್ಟ್ ವೀಕಲ್ಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನಾನು ಈ ವೀಕಲ್ಲಿ ಅಡುಗೆ ಮನೆ ಎಲ್ಲ ಆರ್ಗನೈಸ್ ಮಾಡ್ಕೊಂಡಿರೋದ್ರಿಂದ ನೆಕ್ಸ್ಟ್ ವೀಕಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವೀಕಲ್ಲಿ ಅದನ್ನು ವೀಡಿಯೋನ ಶೇರ್ ಮಾಡ್ತೀನಿ. ಹಾಗೆಯೇ ಮತ್ತು ಯಾವ ಥರ ಟಿಪ್ಸ್ಗಳು ಬೇಕು ಅಂತಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಆದಷ್ಟು ಎಲ್ಲರೂ ನನ್ನ ವೀಡಿಯೋಸ್ಗಳನ್ನ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ. ಆದಷ್ಟು ನಾನು ನೆಕ್ಸ್ಟ್ ವೀಕು ಟ್ರೈ ಮಾಡ್ತೀನಿ ಕಿಚನ್ ಆರ್ಗನೈಸ್ ಆಗಿರ್ಬೋದು ಅಥವಾ ನಾವು ಯಾವ ರೀತಿ ಟಿಪ್ಸ್ಗಳನ್ನ ಯೂಸ್ ಮಾಡಿದ್ರೆ ಈ ಥರ ವರ್ಕ್ ಆಗುತ್ತೆ ಅನ್ನೋದಾಗಿರ್ಬೋದು, ಈ ಥರದ್ದಾಗಿರ್ಬೋದು, ಹಾಗೆಯೇ ಕುಕ್ಕಿಂಗ್ದಾಗಿರ್ಬೋದು, ಈ ಥರದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಆದಷ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡೋದು ಮರಿಬೇಡಿ. ಸೊ ಎಲ್ಲರೂ ನನ್ನ ವೀಡಿಯೋಸ್ಗಳನ್ನ ನೋಡಿ, ನೀವು ನೀವೆಲ್ಲನೂ ನೋಡೋದ್ರಿಂದನೇ ನನಗೂ ಕೂಡ ಸೊ ಯೂಟ್ಯೂಬ್ ಚಾನಲ್ನ ಮಾಡೋದಕ್ಕೆ ನನಗೆ ಒಂಥರ ಧೈರ್ಯ ಹಾಗೆಯೇ ಒಂದು ಮೋಟಿವೇಶನ್ ಅಂತಲೇ ಹೇಳ್ಬೋದು. ಎಲ್ಲರೂ ಪ್ಲೀಸ್ ಆದಷ್ಟು ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. ಸೊ ನಾನಿಲ್ಲಿ ಈರುಳ್ಳಿ ತಗೊಂಡಿದ್ದೀನಿ, ಒಂದೆರಡು ಈರುಳ್ಳಿ ಆಗಿರ್ಬೋದು, ಅದ್ರ ಜೊತೆಗೆ ಒಂದೆರಡು ಟೊಮೊಟೊ, ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇಷ್ಟನ್ನು ಜಜ್ಕೊತಿದ್ದೀನಿ. ಸೊ ನಾವು ಈ ಥರ ಒಂದು ಕುಟ್ಟೋ ಕಲ್ಲಿನಿಂದ ನಾನು ಇದನ್ನು ಜಜ್ಜಿಟ್ಕೊತಿದ್ದೀನಿ. ತುಂಬಾ ಚೆನ್ನಾಗಿ ಜಜ್ಕೊಬೇಕು ಇದನ್ನು.
ಜಜ್ಜಿಟ್ಕೊಂಡಾದ ನಂತರ ನಾನಿಲ್ಲಿ ಒಂದು ಕಡಾಯಿನ ಬಿಸಿಗಿಟ್ಕೊಂಡಿದ್ದೀನಿ. ಸ್ವಲ್ಪ ಕಡಾಯಿ ಕೂಡ ಬಿಸಿ ಆದ ನಂತರ ನಾನು ಇದಕ್ಕೆ ಆಯಲ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ನೀವು ಸ್ವಲ್ಪ ಕಡಾಯಿ ಬಿಸಿ ಆದ ನಂತರ ಆಯಲ್ನ ಫಸ್ಟು ಆ್ಯಡ್ ಮಾಡ್ಕೊಳ್ಳಿ. ಆಯಲ್ ಸ್ವಲ್ಪ ಬಿಸಿ ಆದ ನಂತರ ನಾವು ಇದಕ್ಕೆ ಕಡಲೆಬೇಳೆ ಬೇಕಾದರೂ ಹಾಕೊಬೋದು. ನಾನಿಲ್ಲಿ ಸಾಸಿವೆ ತೊಗೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಸೊ ನಾವು ಇದಕ್ಕೆ ಕಡಲೆಬೇಳೆ ಹಾಕಿರ್ಬೋದು ಅಥವಾ ಹೆಸ್ರು ಬೇಳೆ ಆಗಿರ್ಬೋದು ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡಿದ ಮೇಲೆ ಉದ್ದಿನಬೇಳೆ ಒಂದು ಸ್ಪೂನ್ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಜಜ್ಜಿಟ್ಕೊಂಡಿರೋಂತಹ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಇದು ಸ್ವಲ್ಪ ಮಿಕ್ಸ್ ಆದ ನಂತರ ನೋಡಿ ಇಲ್ಲಿ ನಾನು ಇದನ್ನು ಹಾಕ್ಕೊತಿದ್ದೀನಿ. ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದು ಮಿಕ್ಸ್ ಆದ ನಂತರ ಸ್ವಲ್ಪ ಚೆನ್ನಾಗಿ ಸ್ಮೆಲ್ಲೆಲ್ಲ ಬರುತ್ತೆ. ಹಸಿ ವಾಸನೆ ಹಸಿ ವಾಸನೆ ಎಲ್ಲ ಹೋಗಿ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಿತ್ತು. ಸೊ ಅದಾದ ನಂತರ ನಾನು ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೊತಿದ್ದೀನಿ. ಟೊಮೊಟೊ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಫುಲ್ ಸ್ಮ್ಯಾಶ್ ಆಗೋ ಥರ ನಾವು ಇಲ್ಲಿ ಮಾಡ್ಕೊಬೇಕು. ಯಾಕಂದರೆ ಮೇಯ್ನ್ ಬೇಕಾಗಿರೋದು ನಮಗೆ ಟೊಮೊಟೊನೇ. ಸೊ ಟೊಮೊಟೊ ಎಷ್ಟು ಸಾಫ್ಟ್ ಆಗುತ್ತೋ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆಯೇ ಅರಶಿನ ಕೂಡ ಹಾಕ್ಕೊತಿದ್ದೀನಿ. ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದ ನಂತರ ನಾವು ಹೆಚ್ಚಿಟ್ಕೊಂಡಿರೋಂತಹ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಒಂದು ಬಟರ್ಫ್ಲೈ ಮಸಾಲಾನ ಯೂಸ್ ಮಾಡ್ತಿದ್ದೆ. ನಾನು ಫಸ್ಟು ಒಂದು capsicum gojju ಮಾಡಿ ರೆಸಿಪಿನ ಆ್ಯಡ್ ಮಾಡಿದ್ದೆ. ಸೊ ಅದರಲ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಾನು ಬಟರ್ಫ್ಲೈ ಕೂಡ ಆ್ಯಡ್ ಮಾಡಿದ್ದೆ. ಇದಕ್ಕೆ ನಾನು ಯಾವುದೇ ಥರ ಬಟರ್ಫ್ಲೈ ಯೂಸ್ ಮಾಡ್ತಿಲ್ಲ, ಯಾಕಂದರೆ ಎಲ್ರಿಗೂ ಬಟರ್ಫ್ಲೈ ಬಟರ್ಫ್ಲೈ ಮಸಾಲ ಸಿಗೋದಿಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಅದನ್ನು ಯೂಸ್ ಮಾಡಿಲ್ಲ. ಇಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಮೊಟ್ಟೆ ಮಸಾಲ ಆಗಿರ್ಬೋದು, ಅದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ನೀವು ನೋಡ್ಬೋದು ಎಷ್ಟು ಸಾಫ್ಟ್ ಸಾಫ್ಟಾಗಿ ಬೆಂದಿದೆ ಅಂತೇಳಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ಟೇಸ್ಟ್ ತುಂಬಾ ಚೆನ್ನಾಗಿ ಅನ್ನಿಸ್ತು. ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ತುಂಬಾ ಸಾಫ್ಟಾಗಿ ಬೇಯಿಸ್ಕೊಳ್ಳೋದ್ರಿಂದ ನಮಗೆ ನಮಗೆ ಗೊತ್ತಾಗೋದಿಲ್ಲ ಇದು capsicum gojju ಅಂತೇಳಿ. ಸೊ ಇದಕ್ಕೆ ಬೇಕಂದರೆ ನಾವು ಗರಂ ಮಸಾಲೆ ಕೂಡ ಆ್ಯಡ್ ಮಾಡ್ಕೊಬೋದು. ಆ ಸದ್ಯಕ್ಕೆ ಯಾವುದೇ ಥರ ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ದಲೆ ಇರೋಂತಹ ಇಂಗ್ರೀಡಿಯೆಂಟ್ಸ್ನ ಹಾಕಿ ನಾವು ಯಾವ ರೀತಿ ಮಾಡೋದು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಜವಾಗ್ಲೂ ಇದು ಬಿಸಿ ಬಿಸಿ ರೈಸ್ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ಏನೋ ಒಂಥರ ಖುಷಿಯಾಗಿ ಜಾಸ್ತಿ ಒಂದೆರಡು ತುತ್ತು ತಿಂತಾರೆ. ಒಂದ್ಸಲ ಟ್ರೈ ಮಾಡಿ ನಿಮ್ಮ ಮನೇಲೂ ಕೂಡ ಎಲ್ರಿಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ಇದು ರೈಸ್ ಜೊತೆ ಆಗಿರ್ಬೋದು, ಚಪಾತಿ ಹಾಗೆಯೇ ದೋಸೆ ಆಗಿರ್ಬೋದು, ಹಾಗೆಯೇ ಪೂರಿ ಆಗಿರ್ಬೋದು, ಯಾವುದ್ರ ಜೊತೆನಾದರೂ ಚೆನ್ನಾಗಿರುತ್ತೆ.
ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you all.